Middle class mentality sir. ಖರ್ಚನ್ನೆಲ್ಲ ಕಮ್ಮಿ ಮಾಡಿಕೊಂಡು ರೂಪಾಯಿ ರೂಪಾಯಿನೂ ಉಳಿಸ್ಕೊಳ್ತೀವಿ ಸರ್. ಅವಶ್ಯಕತೆ ಬಿದ್ದರೆ 1 ರೂಪಾಯಿನೂ ಕೂಡ ಉಳಿಸ್ದೇನೆ ಖರ್ಚು ಮಾಡ್ತೀವಿ sir.
Hi, good morning friends. Welcome back to our Middle Class Life YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲಿ ಯಾವ ಥರ ಸಂಕ್ರಾಂತಿ ಹಬ್ಬನ ಆಚರಿಸ್ತೀವಿ ಅಂತ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ಲರ ಮನೇಲೂ ಅವ್ರವ್ರ ಆದ ಸಾಂಪ್ರದಾಯಿಕ ಆಚರಣೆಗಳಿರ್ತವೆ. ಅದೇ ಥರ ನಮ್ಮ ಮನೇಲೂ ಸ್ವಲ್ಪ ಡಿಫ್ರೆಂಟಾಗಿ ಆಚರಣೆ ಮಾಡ್ತೀವಿ ಒಂದು. ಯಾಕಂದರೆ ಅಮ್ಮ ಮನೇಲಿ ಒಂಥರ ಮಾಡ್ತಾರೆ, ನನ್ನ ಹಸ್ಬೆಂಡ್ ಮನೇಲಿ ಒಂಥರ ಮಾಡ್ತಾರೆ. ಎಲ್ಲರೂ ಮನೇಲಿ ಒಂದೊಂದು ಥರ ಒಂದೊಂದು ಥರ ಆಚರಣೆ, ಅಂದರೆ ಡಿಫ್ರೆಂಟ್ ಆಗಿರುತ್ತೆ ಆಚರಣೆ. ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಾವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ನನ್ನ ಕೆಲಸ ಎಲ್ಲ ಮುಗ್ದಿದೆ, ಫ್ರೆಶ್ ಅಪ್ ಆಗಿದ್ದೀನಿ. ಈಗ ನೆಕ್ಸ್ಟು ಪ್ರಸಾದನ ನೈವೇದ್ಯ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅದೇ ಸ್ವೀಟ್ ಪೊಂಗಲ್ಲು. ಮತ್ತು ಸ್ವಲ್ಪ ತಿಂಡಿಗೆ ಪಲಾವ್ ಮಾಡೋಣ ಅಂತಿದ್ದೀನಿ, ತರಕಾರಿ ಪಲಾವ್. ಬನ್ನಿ, ಹೇಗೆ ಅದು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ನಮ್ಮ ಈ ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ನೆನ್ಪು ಬರೋದೇ ಏನಂತಾರೆ, ಅವರೆಕಾಯಿ, ಆಮೇಲೆ ಕಡಲೆಕಾಯಿ, ಅದ್ರ ಜೊತೆಗೆ ಗೆಣಸು. ಹಂಗಾಗಿ ನಾನು ನಮ್ಮ ಮನೇಲಿ ಇದನ್ನು ಈ ರೂಢಿನೂ ಇದೆ ನಮ್ಮ ಮನೇಲಿ. ಇದೊಂದೆರಡು ವಿಷಲ್ ಬೇಯಿಸ್ಕೊಂಬಿಡೋಣ. ಇದು ನಾನು ನೈವೇದ್ಯಕ್ಕೆ ಇಡ್ತೀನಿ.
ಫ್ರೆಂಡ್ಸ್, ಬ್ಯಾಕ್ಗ್ರೌಂಡಲ್ಲಿ ಏನೋ ಮ್ಯೂಸಿಕ್ ಬರ್ತಾ ಇದೆ ಅನ್ಕೊಂತ ಇದ್ದೀರಾ? ಆ ಮ್ಯೂಸಿಕ್ ಬಂದು ನಮ್ಮ ಮನೆ ದೇವರ ಸುಪ್ರಭಾತ ಕೇಳ್ತಾ ಇದ್ದೀನಿ. ಚಾಮುಂಡೇಶ್ವರಿ ಮತ್ತೆ ತುಳಜಾ ಭವಾನಿ ಅವ್ರದ್ದು ಸುಪ್ರಭಾತ ಕೇಳ್ಕೊಂಡು ನನ್ನ ಡೇ ಯಾವಾಗಲೂ ನಾನು ಸ್ಟಾರ್ಟ್ ಮಾಡ್ಕೊಂಡು.
ಈ ಕುಕ್ಕರ್ ವಿಷಲ್ ಮಾಡಕ್ಕೆ ಇಟ್ಟಿದ್ದೀನಿ. ಈಗ ಲಾಸ್ಟಲ್ಲಿ ಪೊಂಗಲ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ತುಪ್ಪ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ತಾ ಇದ್ದೀನಿ. ಹೆಸರು ಬೇಳೆ 1 ಕಪ್ಪು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫಸ್ಟು.
ಈಗ ಹೆಸರುಬೇಳೆ ಹಾಕೊಂಡಿದ್ದೀನಿ ತುಪ್ಪಕ್ಕೆ. ಚೆನ್ನಾಗಿ ಆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡಿದೆ ಆ ಘಮ ಚೆನ್ನಾಗಿ ಬರುತ್ತೆ.
1 ಕಪ್ ಹೆಸರುಬೇಳೆ, 1 ಕಪ್ಪು ಅದೇ ಅಳತೆಲಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ರೇಷನ್ ಅಕ್ಕಿನೂ ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ ಆಗಿ ಅನ್ನ ಮಾಡ್ತಿರಲ್ಲ ಅದು ಸಣ್ಣ ಅಕ್ಕಿನೂ ಯೂಸ್ ಮಾಡ್ಬೋದು. ನಾನು ನಾರ್ಮಲ್ ಸಣ್ಣ ಅಕ್ಕಿನೇ ಯೂಸ್ ಮಾಡ್ತಾ ಇದ್ದೀನಿ.
ಈಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅಕ್ಕಿ ಸಮೇತ ಅಕ್ಕಿನೂ ಹಾಕೊಂಡಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆ ಎರಡು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋ ತನಕ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಆ ತುಪ್ಪದ ಫ್ಲೇವರು, ಹೆಸರುಬೇಳೆ ಫ್ಲೇವರು ನಿಮಗೆ ಚೆನ್ನಾಗಿ ಕೊಡತ್ತೆ. ಹಂಗಾಗಿ
ಆಮೇಲೆ ಇದೇ ಅಳತೆಯಲ್ಲಿ 5 ಗ್ಲಾಸ್ ನೀರು ಹಾಕ್ಕೋಬೇಕು.
2, 3, 4, 5. ನಾನು 5 ಗ್ಲಾಸ್ ಹಾಕೊತಾ ಇದ್ದೀನಿ. ತೆಳುಗಾದ್ರೂ ಪರವಾಗಿಲ್ಲ, ಯಾವ ಕನ್ಸಿಸ್ಟೆನ್ಸಿಲಿದೆ ಅಂತ. ಈಗ ಒಂದು 5 ಇಲ್ಲ 4, 5 ಅಥವಾ 4 ವಿಷಲ್ ಕೂಗಿಸ್ಕೊಂಡ್ಬಿಡೋಣ. ವಿಷಲ್ ಕೂಗಿಸ್ಕೊಂಡಾಯ್ತು. ಈ ಅದಕ್ಕೆ ಬಂದಿದೆ. ಈಗ ಎಲ್ಲ ತಗೊಂಡು ನೀವು ಇದ್ರಲ್ಲಿ 3 ಕಪ್ ಅಳತೆ ಯೂಸ್ ಮಾಡ್ಕೋಬಹುದು. ಬಟ್ ನಾನು ಆಲ್ರೆಡಿ ಇದು ಪಾಕ ತೆಗ್ದಿರೋದ್ರಿಂದ 1 ಕಪ್ ನನಗೆ ಸಾಕು. ಇದು ಸ್ವಲ್ಪ ಮೆಲ್ಟ್ ಮಾಡ್ಕೊಂಡ್ಬಿಡೋಣ.
ಈಗ ನೋಡ್ತಿದ್ದೀರಾ ಫ್ರೆಂಡ್ಸ್, ನಾನು ಆಲ್ರೆಡಿ ಎಳೆ ಪಾಕ ಥರ ತೆಗ್ದಿಟ್ಕೊಂಡಿದ್ದೆ. ಈಗ ಇನ್ನೊಂದ್ಸರಿ ಇದನ್ನ ಬಿಸಿ ಮಾಡ್ಕೊಳ್ಳೋಣ. ಅಂದರೆ ನಾನು ಎಳೆ ಪಾಕ ತೆಗ್ದು ಫ್ರೀಝರಲ್ಲಿ ಇಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿಕ್ಕೆ ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಹಾಕೊಂಡು ನಾನು ಸ್ವಲ್ಪ ನೀರು, ತುಂಬ ನೀರು ಹಾಕಬೇಡಿ, ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಅಲ್ಲಾಡ್ಸ್ಕೊಳ್ಳಿ. ಈ ಥರ ಈ ಕನ್ಸಿಸ್ಟೆನ್ಸಿಲಿ ಬರ್ಬೇಕು ನಿಮಗೆ. ಈ ಕನ್ಸಿಸ್ಟೆನ್ಸಿಲಿ ಬಂದರೆ ಚೆನ್ನಾಗಿರುತ್ತೆ, ತುಂಬಾನು ಗಟ್ಟಿ ಮಾಡ್ಕೊ.
ಈಗ ಬೆಲ್ಲದ್ದು ನೀವು ಹಿಂಗೆ ಸೋಸ್ಕೊಳ್ಳಿ ಸ್ಟೀಲ್ ಇದ್ರಲ್ಲಿ, ಯಾಕಂದ್ರೆ ಸ್ವಲ್ಪ ಮಣ್ಣು ಅದು ಇದು ಇರತ್ತೆ, ಹಂಗಾಗಿ ಈ ಥರ ಸೋಸ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಅದಕ್ಕೆ
ಈಗ ಸೋರ್ಸ್ಕೊಂಡ್ಮೇಲೆ ನೀವು ಮೆಲ್ಲಕ್ಕೆ ಕಲಿಸ್ಕೊಳ್ಳಿ, ಮೇಲೆ ಕೆಳಗೆ ಮಾಡ್ಕೊಳ್ಳಿ. ಯಾಕಂದ್ರೆ ಆ ಪಾಕನ ಚೆನ್ನಾಗಿ ಆ ಎಳೆ ಪಾಕ ಬಂದಿರುತ್ತಲ್ವ ಬೆಲ್ಲದ್ದು, ಅದು ನೀಟಾಗಿ ಹೆಸರು ಬೇಳೆಗೆ ಮತ್ತೆ ಅನ್ನಕ್ಕೆ ನೀಟಾಗಿ ಮಿಕ್ಸ್ ಆಗಬೇಕು.
ಹಿಂಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕೆಳಗಡೆಯಿಂದ ಮೇಲೆ ನೀಟಾಗಿ ಗಂಟು ಬರುತ್ತೆ, ಗಂಟು ಬರ್ದಿಲ್ದಂಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಾ, ಈಗ ಹದಕ್ಕೆ ಬಂದಿದೆ. ಇದಕ್ಕೆ ಹಾಲು, ಕಾದಿ ಹಾರಿರೋ ಹಾಲು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದೀನಿ, ಚೆನ್ನಾಗಿರತ್ತೆ. ಎಣ್ಣೆಗೂ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ದ್ರಾಕ್ಷಿ ಹಾಕಿದ್ದೀನಿ, ಚೆನ್ನಾಗಿ ರೋಸ್ಟ್ ಆಗಲಿ. ಈಗ ದ್ರಾಕ್ಷಿ ಇದಾಗಿದೆ, ಗೋಡಂಬಿ ಹಾಕೊಳ್ಳಿ ಸ್ವಲ್ಪ, ಅದು ಸ್ವಲ್ಪ ರೆಡ್ ಆಗಲಿ. ನಾನು ಸ್ವಲ್ಪ ಬಾದಾಮ್ನ ಪೌಡರ್ ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ಹಾಕೊತಾ ಇದ್ದೀನಿ ಇಲ್ಲಿ. ಈಗ ಹಾಕೊಳ್ಳಿ ಏಲಕ್ಕಿ ಪೌಡ್ರು.
ನಾನು ಏಲಕ್ಕಿ ಪೌಡರ್ ಮನೆಯಲ್ಲೇ ಮಾಡ್ಕೊಂಡಿರೋದು ಇದು, ಯಾವುದೇ ಥರದ್ದು ಹೊರಗಡೆ ಪೌಡರ್ಸ್ ಯೂಸ್ ಮಾಡಲ್ಲ. ಹಂಗಾಗಿ ಮನೇಲಿ ಪ್ರಿಪೇರ್ ಮಾಡಿರೋ ಏಲಕ್ಕಿ ಪೌಡರ್ ಇದು, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಈಗ
ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ನಿಮಗೆ ಗೊತ್ತಿರತ್ತೆ, ನನ್ನ ಚಾನಲ್ ಫ್ಯಾಮ್ ನೋಡಿರೋರಿಗೆ ನಾನು ಮನೇಲಿ ಪ್ರಿಪೇರ್ ಮಾಡೋಂತಹ ಪೌಡರ್ಗಳು. ಫ್ರೆಂಡ್ಸ್, ಇಲ್ಲಿ ನಾನು ತುರಿದಿರೋಂತಹ ಹಸಿ ಕೊಬ್ಬರಿ ಯೂಸ್ ಮಾಡ್ತಾ ಇದ್ದೀನಿ ಪೊಂಗಲ್ಗೆ. ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಪೊಂಗಲ್ಗೆ. ನೀವು ಹಲವಾರು ದೇವಸ್ಥಾನದಲ್ಲಿ ತಿಂದಿರ್ತೀರಲ್ವಾ, ಆ ಟೇಸ್ಟೇ ಈ ಥರ ಪೊಂಗಲು ನಿಮಗೆ ಟೇಸ್ಟ್ ಕೊಡುತ್ತೆ.
ಫ್ರೆಂಡ್ಸ್, ಫೈನಲಿ ಪೊಂಗಲ್ ರೆಡಿ ಆಯಿತು ನೈವೇದ್ಯಕ್ಕೆ.
ಟ್ರೈ ಮಾಡಿ ನೋಡಿ.
ಸ್ವಲ್ಪ ಇದು ಮಾಡ್ಕೊಂಡ್ಬಿಡ್ತೀನಿ ಏನು ವೆಜಿಟೇಬಲ್ ಪಲಾವು ತಿಂಡಿಗೂ. ಅದು ಒಂದ್ ಕಡೆ ಆದ್ರೆ ಅದು ನೈವೇದ್ಯ ಮಾಡ್ಬೋದು, ಯಾವುದೇ ಥರದ ತಪ್ಪಿಲ್ಲ. ಮಡಿಯಿಂದ ಯಾವುದೇ ಏನೇ ಅಡುಗೆ ಮಾಡಿದ್ರು ನೀವು ನೈವೇದ್ಯ ಮಾಡ್ಬೋದು ದೇವರಿಗೆ. ಈಗ ಹಂಗಾಗಿ ಇದು ರೆಡಿ ಆಯ್ತು. ನಾನು ಸ್ವಲ್ಪ ತರಕಾರಿ ಪಲಾವ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಈಗ ಪಲಾವ್ ರೆಡಿ ಮಾಡ್ಕೊಂಬಿಡೋಣ. ಆಗಲೇ ಹೇಳ್ದಂಗೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ ತಿಂಡಿಗೆ. ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ನಾನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿರೋದು, ಪುದೀನ ಮತ್ತು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಹಾಗೂ ಟೊಮಾಟೊ, ಈ ಮೂರು ಇಂಗ್ರೀಡಿಯೆಂಟ್ಸು. ಈಗ ಎಣ್ಣೆ ಅಥವಾ ತುಪ್ಪ ನೀವು ಯಾವ್ದು ಬೇಕಾದರೂ ಅದು ಯೂಸ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಎಣ್ಣೆ ಯೂಸ್ ಮಾಡಿರೋದ್ರಿಂದ ಪಲಾವ್ ಎಲೆ, ಏಲಕ್ಕಿ, ಇದು ಅನಾನಸ್ ಹೂ ಯೂಸ್ ಮಾಡಿದ್ದೀನಿ. ಇದನ್ನ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಯಾಕಂದರೆ ಆ ಫ್ಲೇವರ್ ಬರಬೇಕಲ್ವ, ಹಂಗಾಗಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗಲಿ, ಅಷ್ಟು ಬೇಗ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಹಿಡಿ ಪುದೀನ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ 2 ಹಸಲು ಫುಲ್ ಬರುತ್ತಲ್ಲ ಅದು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಹೇಳ್ದಂಗೆ ನಮ್ಮ ಮನೇಲಿ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನಿಲ್ಲಿ ಒಂದು 7 ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ನಿಮಗೆ ಖಾರ ಕಮ್ಮಿ ಬೇಕು ಅಂದರೆ ಒಂದು 4-5 ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ಈಗ ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡ್ತಾಯಿದ್ದೀನಿ.
ನಾವು ಖಾರ ತಿನ್ನೋದ್ರಿಂದ 7 ಮೆಣಸಿನ್ಕಾಯಿ.
ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಮತ್ತು ಸೋಂಪು. ಈಗ ಫಸ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಅದಕ್ಕೆ ಪುದೀನ ಹಾಕ್ಕೊತಾ ಇದ್ದೀನಿ. ಪುದೀನ ನಾನು ಆಲ್ಮೋಸ್ಟು ಎಲ್ಲ ಅಂದರೆ ಚಿಕನ್ ಮಾಡಲಿ ಪಲಾವ್ ಮಾಡಲಿ ಯೂಸ್ ಮಾಡ್ತೀನಿ. ಏನಕ್ಕೆ ಅಂದರೆ ಆ ಪುದೀನ ಘಮ ಚೆನ್ನಾಗಿ ಕೊಡುತ್ತೆ, ಹಂಗಾಗಿ ಪುದೀನನೂ ಹಾಕ್ಕೊತೀನಿ. ಇದೇ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಬೇಕು ಅಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆದರೆ ಘಮ ಚೆನ್ನಾಗಿ ಕೊಡುತ್ತೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಗ್ರೀನ್ ಬಟಾಣಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ನಾನು ನೈಟೇ ನೆನೆಸಿಟ್ಟಿದ್ದೆ, ಹಸಿ ಬಟಾಣಿ ಅಂತಾರೆ, ಅದನ್ನ ನಾನು ನೆನೆಸಿಟ್ಟಿದ್ದೆ. ಈಗ ಅದು ಹಾಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಇಲ್ಲಿ ನಾನು ಕುಕ್ಕರ್ ಯೂಸ್ ಮಾಡ್ತಾ ಇಲ್ಲ, ನೋಡ್ಬೋದು ನಾನು ಪಾತ್ರೆ ಯೂಸ್ ಮಾಡಿರೋದ್ರಿಂದ. ಇಲ್ಲಿ ನಾನು ಪಲಾವ್ ದಮ್ ಕಟ್ಟಿ ಮಾಡ್ತೀನಿ, ಯಾವುದೇ ಥರದ ಪ್ರೆಷರ್ ಕುಕ್ಕರ್ ಯೂಸ್ ಮಾಡ್ತಾ ಇಲ್ಲ. ಅದಕ್ಕೆ ಚೆನ್ನಾಗಿ ಹಸಿ ಬಟಾಣಿನೂ ಫ್ರೈ ಆಗಬೇಕು, ಯಾಕಂದರೆ ಅದನ್ನು ಬೇಯಬೇಕಲ್ವ ಅದರಲ್ಲಿ. ಅದಕ್ಕೆ ಹಂಗಾಗಿ ಅದನ್ನು ಹಸಿ ಬಟಾಣಿನೂ ಚೆನ್ನಾಗಿ ಫ್ರೈ ಆಗಲಿ. ಬಟಾಣಿನೂ ಫ್ರೈ ಆಗ್ತಾಯಿದೆ. ಅದ್ರ ಜೊತೆ ಈಗ ನಾನು ವೆಜಿಟೇಬಲ್ಸ್ ಹಾಕಿದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ 3 ಹಾಕಿದ್ದೀನಿ. ನಿಮಗೆ ನೂಕಲ್ ಬೇಕಂದರೆ ನೂಕಲ್ ಸಮೇತ ಹಾಕೋಬೋದು, ಬಟ್ ನಾನು ಇಲ್ಲಿ ನೂಕಲ್ ಯೂಸ್ ಮಾಡಿಲ್ಲ. ಅದ್ರ ಜೊತೆ ಇವಾಗ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಾನು ಅರ್ಶಿನದ ಪುಡಿ ಯೂಸ್ ಮಾಡೋದು. ಏನಕ್ಕೆ ಅಂದರೆ ಈ ಅರ್ಶಿನದ ಪುಡಿ ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಆಗುತ್ತೆ ನಮ್ಮ ಬಾಡೀಲಿ, ಹಾಗಾಗಿ ನಾನು ಅರ್ಶಿನದ ಪುಡಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಈಗ ಉಪ್ಪು ಯೂಸ್ ಮಾಡ್ತಾ ಇದ್ದೀನಿ. ಏನು ದಪ್ಪ ಉಪ್ಪು, ದಪ್ಪ ಉಪ್ಪು ಒಂದು ಹಿಡಿಯಷ್ಟು ದಪ್ಪ ಉಪ್ಪು ಯೂಸ್ ಮಾಡ್ತೀನಿ. ಏನಕ್ಕಂದರೆ ಆ ವೆಜಿಟೇಬಲ್ಸ್ಗೂ ಉಪ್ಪಿನ ಅಂಶ ಹಿಡಿಬೇಕಲ್ವ, ಹಂಗಾಗಿ ಇಲ್ಲಿ ದಪ್ಪ ಉಪ್ಪು ಯೂಸ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಎಲ್ಲ ಅಡುಗೆಗೆ ನಾನು ದಪ್ಪ ಉಪ್ಪೇ ಯೂಸ್ ಮಾಡೋದು. ನೀವು ದಪ್ಪ ಉಪ್ಪು ಯೂಸ್ ಮಾಡಿ ನೋಡಿ, ಆ ಟೇಸ್ಟೇ ಬೇರೆ. ಸಣ್ಣ ಉಪ್ಪು ಯೂಸ್ ಮಾಡೋದ್ರಿಂದ ಅಡುಗೆ ಮಾಡೋದೇ ಟೇಸ್ಟ್ ತುಂಬ ಬೇರೆ ಥರ ಬರುತ್ತೆ.
ಇಲ್ಲಿ ದಪ್ಪ ಉಪ್ಪು ಯೂಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರಿಶಿನ, ಉಪ್ಪು ಅದು ಮೂರೂ ಅವೆರಡೂ ಏನಾಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ. ಟೊಮೆಟೊನು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಪಲಾವ್ಗೆ. ನೀವು ಯೂಸ್ ಮಾಡ್ದಿಲ್ದವ್ರು ಯೂಸ್ ಮಾಡಿ ನೋಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ ಪಲಾವ್ಗೆ. ಇದನ್ನು ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿದೆ.
ಆ ಟೊಮೊಟೊ ಏನಾಗಬೇಕು, ಸಾಫ್ಟ್ ಆಗಬೇಕು. ಆಮೇಲೆ ಸೈಡಿಂದ ಸ್ವಲ್ಪ ಎಣ್ಣೆ ಎಲ್ಲ ಬಿಡ್ಕೊತಾ ಇದೆ. ಈ ಥರ ಹದ ಬರಬೇಕು ಎಲ್ಲ ವೆಜಿಟೇಬಲ್ಸು ಮತ್ತು ಇದೆಲ್ಲ ಹಾಕಿದಾಗ ಚೆನ್ನಾಗಿ ಎಣ್ಣೆ ಬಿಡ್ಕೊಂಡು. ಈಗ ನೋಡಿ ಮಸಾಲ ರೆಡಿ ಇದೆ. ಆ ಪೇಸ್ಟು ಹಾಕ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ಪೇಸ್ಟ್ ಮಾಡಬೇಕಾದ್ರೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ. ಆ ಪೇಸ್ಟು ಹಾಕ್ಕೊಳ್ಳಿ. ಈ ಪೇಸ್ಟು ಹಾಕ್ಕೊಂಡು ಈಗ ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೊಂಡಾಗ ಆ ಮಸಾಲೆ ಎಲ್ಲ ಆ ವೆಜಿಟೇಬಲ್ಸ್ಗೆ ಹಚ್ಕೋಬೇಕು, ಮಿಕ್ಸ್ ಆಗ್ಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡಿ. ಏನಕ್ಕಂದರೆ ಹಸಿ ಸ್ಮೆಲ್ ಹೋಗ್ಬೇಕಲ್ವ. ಇಲ್ಲಿ ನಾವು ಯಾವುದೇ ಥರದ್ದು ಮುಂಚೆನೇ ನಾವು ಬಾಡಿಸ್ಕೊಂಡಿರಲ್ಲ ಪೇಸ್ಟ್ ಮಾಡೋಕ್ಕಿಂತ ಮುಂಚೆ. ಹಂಗಾಗಿ ಹಸಿ ಸ್ಮೆಲ್ ವಾಸನೆ ಹೋಗೋಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಫ್ರೈ ಮಾಡ್ತಾ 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 ಅದೇನಾಗುತ್ತೆ, ಸೈಡ್ಗೆಲ್ಲ ನಿಮಗೆ ಎಣ್ಣೆ ಅಂಶ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ನೋಡಿ ಫ್ರೈ ಆಗಿದೆ ಚೆನ್ನಾಗಿ, ನಿಮಗೆ ಗೊತ್ತಾಗ್ತಾ ಇದೆ ಎಣ್ಣೆ ಎಲ್ಲ ಬಿಡ್ಕೊಂಡಿದೆ ಸೈಡಲ್ಲಿ. ಈಗ ನಿಮಗೆ ಲೋಟ ತೋರಿಸ್ತಾ ಇದ್ದೀನಿ ನೋಡಿ. ಈ ಅಳತೆಯಲ್ಲಿ ನಾನು ಅಕ್ಕಿನ 2 ಪಾವ್ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ಇದೇ ಅಳತೆಯಲ್ಲಿ ನೀವು ನೀರು ಸಮೇತ ಯೂಸ್ ಮಾಡಬೇಕು. 2 ಪಾವ್ ಅಕ್ಕಿಗೆ ಅಂದರೆ 1 ಪಾವ್ ಅಕ್ಕಿಗೆ 2 ಲೋಟ ನೀರು, ಅಲ್ಲಿಗೆ 2 ಪಾವ್ ಅಕ್ಕಿಗೆ 4 ಲೋಟ ನೀರು ಪ್ಲಸ್ 1 ಲೋಟ ನೀರು ನಾನು ಎಕ್ಸ್ಟ್ರಾ ಹಾಕೊತಾ ಇದ್ದೀನಿ. ಏನಕ್ಕೆ ಅಂದರೆ ತರಕಾರಿ ಮತ್ತು ಬಟಾಣಿ ಇರೋದ್ರಿಂದ 1 ಪಾವ್ ಲೋಟ ಎಕ್ಸ್ಟ್ರಾ ನೀರು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಉಡಿಬೇಕಂದ್ರೆ ನೀವು ಅರ್ಧ ಪಾವು ಅಂದರೆ 4.5 ಗ್ಲಾಸ್ ನೀರು ಯೂಸ್ ಮಾಡ್ಬೋದು.
ಈಗ ನೋಡಿ ಫ್ರೆಂಡ್ಸ್, ಈ ಯಾವ ಹದಕ್ಕೆ ಬಂದಿದೆ ಅಂತ ನಾನು ನಿಮಗೆ ಆಲ್ರೆಡಿ ಹೇಳಿದೆ.
ತರಕಾರಿ ಹಾಕಿದಾಗ, ಟೊಮೆಟೊ ಎಲ್ಲ ಹಾಕಿದಾಗ ಚೆನ್ನಾಗಿ ಅದು ಮಸಾಲೆ ಎಲ್ಲ ಕಾಂಬಿನೇಷನ್ ಆಗಿ ಚೆನ್ನಾಗಿ ಎಣ್ಣೆ ಎಲ್ಲ ಬಿಡ್ಕೋಬೇಕು. ಅದು ಬಿಡ್ಕೊಂಡಿರೋದು ನೋಡಿದ್ದೀರಾ ನೀವು. ಈಗ ನಾನು ನೀರು ಯೂಸ್ ಮಾಡಿದ್ದೀನಿ. ಆಲ್ರೆಡಿ ಹೇಳ್ದಂಗೆ ನಾನಿಲ್ಲಿ 5 ಗ್ಲಾಸ್ ನೀರು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ 4.5 ಗ್ಲಾಸ್ ನೀವು ಯೂಸ್ ಮಾಡ್ಕೊಂಬಂದು ಉಡಿಬೇಕು ಅಂದಾಗ, ತುಂಬ ಉಡಿಬೇಕು ಅಂದರೆ 4.5 ಗ್ಲಾಸ್ ನೀವು ಯೂಸ್ ಮಾಡ್ಕೊಬೋದು. ಈಗ ನೀರು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಕಲ್ಲುಪ್ಪು. ಆಲ್ರೆಡಿ ಮುಂಚೆ ಯೂಸ್ ಮಾಡಿದ್ದೆ ಅಲ್ವಾ, ತರಕಾರಿ ಹಾಕಿ ಬೇಯಬೇಕಾದ್ರೇನು ನಾನು ಕಲ್ಲುಪ್ಪು ಯೂಸ್ ಮಾಡಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ರುಚಿಗೆ ನೋಡಿ ನೀವು ಉಪ್ಪನ್ನ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನೀರು ಹಾಕಿದ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ನಿಮ್ಮ ರುಚಿ ತಕ್ಕಂಗೆ ನೀವು ಉಪ್ಪು ಯೂಸ್ ಮಾಡ್ಕೊಳ್ಳಿ ಇಲ್ಲಿ. ಈಗ ಇದನ್ನ ಚೆನ್ನಾಗಿ ಕುದಿಯಕ್ಕೆ ಬಿಡಿ. ಕತ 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 ಕುದಿಯತ್ತೆ, ನಿಮಗೆ ಗೊತ್ತಾಗತ್ತೆ. ಚೆನ್ನಾಗಿ ಕುದ್ದಾದ್ಮೇಲೆ ಅಕ್ಕಿ ಯೂಸ್ ಮಾಡಬೇಕು. ಈಗ ನೀವು ನೋಡ್ಬೋದು ಹೆಂಗೆ ಕುದೀತಾ ಇದೆ ನೋಡಿ. ಚೆನ್ನಾಗಿ ಈ ಹದದಲ್ಲಿ ಕುದಿಬೇಕು, ಅಂದರೆ ಹಸಿ ಸ್ಮೆಲ್ ಸ್ವಲ್ಪ ಹೋಗುತ್ತೆ. ಈಗ ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ಆಲ್ರೆಡಿ ಹೇಳ್ದಂಗೆ ನಾನು 2 ಸೇರು ಅಕ್ಕಿ ಅಂದರೆ 2 ಪಾವು ಅಕ್ಕಿ ಹಾಕ್ಕೊತಾ ಇರೋದು. ಅದನ್ನ ಹಾಕ್ಕೋಬೇಕು ಕರೆಕ್ಟಾಗಿ.
ಮೆಲ್ಲಕ್ಕೆ ಹಾಕೊಳ್ಳಿ ಹಾಕೋಬೇಕಾದ್ರೆ, ಯಾಕಂದರೆ ಅದು ಹಾಕೋ ಫೋರ್ಸಲ್ಲಿ ನೀರು ಹಾರ್ಬೋದು, ಮೈ ಮೇಲೆ ಹಾರ್ಬೋದು ಅಥವಾ ಕಣ್ಮೇಲೆ ಹಾರ್ಬೋದು. ಖಾರ ಕಣ್ಣಿಗೆ ಹಾರತ್ತೆ, ಹುಷಾರಾಗಿ ಹಾಕೊಳ್ಳಿ.
ಅಕ್ಕಿ ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಅಲ್ಲಾಡ್ಸ್ಕೊಳ್ಳಿ ಮೇಲೆ ಕೆಳಗಡೆ. ಆಮೇಲೆ ತುಂಬಾ ಅಲ್ಲಾಡ್ಸೋಕೆ ಹೋಗಬೇಡಿ, ಅಕ್ಕಿ ಚೂರಾಗ್ಬಿಡತ್ತೆ. ಹುಡಿ ಹುಡಿ ಆಗಬೇಕಲ್ವ, ಅಕ್ಕಿ ಚೂರಾದರೆ ಚೆನ್ನಾಗಿರಲ್ಲ ಪಲಾವು. ಒಂದ್ಸರಿ ಮೇಲೆ ಕೆಳಗಡೆ ಅಲ್ಲಾಡ್ಸರಿ. ಈ ಥರ ಅಲ್ಲಾಡ್ಸ್ಕೊಂಡಾದ್ಮೇಲೆ ಈಗ ನೋಡಿ ಯಾವ ಥರ ಕುದಿ ಬರ್ತಾಯಿದೆ.
ಅಲ್ಲ
ಈ ಥರ ಕುದ್ದು ಕುದ್ದಿ ಏನಾಗುತ್ತೆ, ಸ್ವಲ್ಪ ನೀರಿನ ಅಂಶ ಕಮ್ಮಿ ಆಗುತ್ತೆ. ನೀರಿನ ಅಂಶ ಕಮ್ಮಿ ಆದಮೇಲೆ ಈಗ ನಾನು ದಮ್ ಹೊಡ್ಸೋಕೆ ಇಡ್ತೀನಿ. ನಾನು ಆಲ್ರೆಡಿ ಹೇಳಿದ್ದೆ, ಪ್ರೆಷರ್ ಕುಕ್ಕರ್ ಯೂಸ್ ಮಾಡ್ತಾಯಿಲ್ಲ, ಪಲಾವ್ನ ದಮ್ ಹೊಡಿಸ್ತೀನಿ ಅಂತ. ಅದಕ್ಕೆ ಈಗ ನೋಡಿ ರೊಟ್ಟಿ ಹಂಚು, ಇಲ್ಲಿ ನಾನು ರೊಟ್ಟಿ ಹಂಚಿಡ್ತಾ ಇದ್ದೀನಿ ದಮ್ ಮಾಡೋಕ್ಕೆ. ಅಂದರೆ ತಳ ಯಾವಾಗಲೂ ಸ್ವಲ್ಪ ಗಟ್ಟಿ ಇರಬೇಕು, ಇಲ್ಲ ಪಾತ್ರೆ ತಳ ಹಿಡಿದು ಬಿಡತ್ತೆ. ಈಗ ಅದ್ರ ಮೇಲೆ ಇದು ಪಲಾವ್ದು ಪಾತ್ರೆ ಇಟ್ಟಿದ್ದೀನಿ. ಇಟ್ಟಾದ್ಮೇಲೆ ಒಂದ್ಸರಿ ಮೇಲೆ ಕೆಳಗಡೆ ಅಲ್ಲಾಡ್ಸ್.
ಈಗ ಫುಲ್ ಸ್ಲಿಮ್ಮಲ್ಲಿ ಇಟ್ಬಿಡಿ ಉರಿನ. ಪ್ಲೇಟ್ ಕ್ಲೋಸ್ ಮಾಡಿ ಅದ್ರ ಮೇಲೆ ಯಾವುದಾದ್ರೂ ಭಾರ ವಸ್ತುನ ಪೊಂಗಲು ಮತ್ತು ಪಲಾವ್ ಎರಡೂ ರೆಡಿಯಾಗಿದೆ.
ಫ್ರೆಂಡ್ಸ್, ಈಗ ಆಲ್ರೆಡಿ
ಈಗ ಎರಡೂ ನಾನು ನೈವೇದ್ಯಕ್ಕೆ ಇಡಬೇಕು. ನೈವೇದ್ಯ ಮಾಡಿ ಪೂಜೆ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ರೆಸಿಪಿನ ನೀವು ಟ್ರೈ ಮಾಡಿ ಎಂಡ್ ತನಕ ವಿಡಿಯೋ ನೋಡಿ.
ಹಬ್ಬ ಅಂದಮೇಲೆ ಮನೆಗೆ ಸಿಂಗರ್ಸೋದು ಸರ್ವೇ ಸಾಮಾನ್ಯ. ಅಂಥದ್ರಲ್ಲೂ ಬಾಗಿಲಿಗೆ ತಳಿರು ತೋರಣ ಎಲ್ಲ ಕಟ್ಟೋದು ಹಬ್ಬದ ವಿಶೇಷ. ಸಂಕ್ರಾಂತಿ ಹಬ್ಬಕ್ಕೆ ಬಾಳೆಕಂದೆಲ್ಲ ಕಟ್ಟೋ ಬದಲು ಕಬ್ಬಿನ ಜಲ್ಲೆನೇ ಕಟ್ಟೋಣ ಅಂದ್ಬಿಟ್ಟು, ಸೊ ಕಬ್ಬಿನ ಜಲ್ಲೆ ಕಟ್ಬಿಟ್ಟು ಹಾಗೆ ಬಾಗಿಲಿಗೆ ತೋರಣ ಬದಲು ಒಂದು ಹಾರ ಹಾಕ್ಬಿಡೋಣ ಅಂತ ಹೇಳಿ ನಾನು ನಮ್ಮ ಮನೆಯವರಿಬ್ಬರು ಹಾರ ಕಟ್ಬಿಟ್ಟು ಮನೆ ಬಾಗಿಲನ್ನ ಸಿಂಗರ್ಸಿದ್ವಿ.
ಈಗ ಹೊರ್ಗಡೆದು ಹೂವು ಎಲ್ಲ ಹಾಕಿ ಈಗ ಪೂಜೆ ನನಗೆ ನೈವೇದ್ಯಕ್ಕೂ ರೆಡಿ ಮಾಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಎಲ್ಲರಿಗೂ ಹಬ್ಬ ಅಂದ ತಕ್ಷಣ ಎಲ್ಲರಿಗೂ, ಎಲ್ಲ ಹೆಣ್ಮಕ್ಳಿಗೂ ತುಂಬ ವಿಶೇಷತೆ, ಈ ಥರನೇ ಮಾಡಬೇಕು, ಹೀಗೆ ನಾವು ಜೋಡಿಸ್ಬೇಕು ಅನ್ನೋದು. ಅದರಲ್ಲೂ ನನಗೂ ತುಂಬ ಸಣ್ಣ ಪುಟ್ಟ ಆಸೆಗಳು, ದೇವ್ರ ಪೂಜೆ ಮಾಡಬೇಕಂದ್ರೆ ಹಿಂಗೆ ಈ ಥರನೇ ಈ ಶ್ರದ್ಧೆಯಲ್ಲೇ ಮಾಡಬೇಕು, ಈ ಥರ ಕಟ್ಟುನಿಟ್ಟಲ್ಲೇ ಮಾಡ್ಬೇಕು ಅನ್ನೋದು ನಂದು ಇರುತ್ತೆ. ಹಂಗಾಗಿ ನಾರ್ಮಲಾಗಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನೋಡ್ಬೋದು ವಿಡಿಯೋಲ್ಲಿ. ಅನ್ಕೊಂತಿರ್ತೀರ ವಿಡಿಯೋಲಿ ಇದೇನಪ್ಪ ಬೆಂಕಿ ಹಾಕ್ಕೊಂಡೇನೋ ಇಟ್ಟಿದ್ದಾರಲ್ಲ ಅಂತ. ಇದು ನಾರ್ಮಲಾಗಿ ಎಲ್ಲರ ಮನೇಲೂ ಏನಂತಾರೆ ಸಾಂಬ್ರಾಣಿ ಹೊಗೆ ಕೊಡೋದು ರೂಢಿ ಇದೆ. ಅಂದರೆ ಹಳೆ ಕಾಲದಿಂದನೂ ಈ ರೂಢಿ ಇದೆ. ಅದೇ ಥರ ನಮ್ಮನೇಲೂ ನಾನು ಸಾಂಬ್ರಾಣಿ ಹೊಗೆ ಹಾಕ್ತೀನಿ. ಪೂಜೆ ಆದಮೇಲೆ, ಮಹಾಮಂಗಳಾರತಿ ಎಲ್ಲ ಆದಮೇಲೆ ನಾನು ಸಾಂಬ್ರಾಣಿ ಹೊಗೆನ ಹಾಕ್ತೀನಿ. ಈ ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ.
ಇದು ಹಿಂದೆ ಸೈಂಟಿಫಿಕ್ ರೀಸನ್ ಕೂಡ ಇದೆ.
ಆಮೇಲೆ ನೆಗೆಟಿವ್ ಅನ್ನೋದೇನೂ ಇರಲ್ಲ, ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ.
ಲಂಗ್ಸಲ್ಲಿ ಯಾವುದೇ ಥರದ್ದು ಕಫ ಆಗಲಿ, ನಿಮಗೆ ಶೀತ ಆಗಿದ್ದರೆ, ಮೂಗು ಕಟ್ಟೋದಾಗಿದ್ದರೆ ಇದು ನೀವು ಹಾಕಿದಾಗ ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗುತ್ತೆ. ನಾನು ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ ಹಾಕ್ತಾ ಇರ್ತೀನಿ. ನೀವು ಹಾಕಿ ನೋಡಿ.
ಸಂಕ್ರಾಂತಿ ಹಬ್ಬ ಅಂತಂದರೆ ಎಳ್ಳು, ಬೆಲ್ಲ, ಕಬ್ಬು ಎಲ್ಲ ಸರ್ವೇ ಸಾಮಾನ್ಯ. ಮತ್ತು ಆಚರಣೆಗಳು ತುಂಬ ವಿಭಿನ್ನವಾಗಿರುತ್ತೆ. ಎಳ್ಳು ಬೀರೋದಾಗಿರ್ಬೋದು, ಎತ್ತುಗಳನ್ನ ಬೆಂಕಿಲಿ ಕಿಚಾಯಿಸೋದಿರ್ಬೋದು. ಸೊ ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಆಚರಣೆ ಅಂತಂದರೆ, ನಮ್ಮ ಮನೇಲಿ ಅಂದರೆ ನಮ್ಮ ನಿಮ್ಮ ಮನೆಗಳಲ್ಲಿ 12 ವರ್ಷ ಒಳಗಿರೋ ಮಕ್ಕಳನ್ನ ಕೂರಿಸ್ಬಿಟ್ಟು ಎಳ್ಳನ್ನು ಎರೆಯೋದು ಅಂತ ಒಂದು ತುಂಬ ಹಳೆ ಕಾಲದಿಂದನೂ ಪ್ರತೀತಿ ನಡ್ಕೊಂಡು ಬರ್ತಾ ಇದೆ. ಸೊ ಇದು ಮಾಡೋದ್ರಿಂದ ಏನೇನು ಫಲಗಳು ಸಿಗುತ್ತೆ ಅನ್ನೋದು ಮುಂದೆ ಹೇಳ್ತೀನಿ. ಆದರೆ ಇದನ್ನು ಹೇಗೆ ಮಾಡಬೇಕು ಅಂತ ಇವಾಗ ಹೇಳ್ತೀನಿ. ಮೊದಲು ನಿಮ್ಮ ಮಕ್ಕಳನ್ನ ಒಂದು ಚಾಪೆ ಇಲ್ಲ ಮಣೆ ಮೇಲೆ ಕೂರಿಸಿ, ಅವ್ರ ಮುಂದೆ ಒಂದು ಎಳ್ಳು ಬೆಲ್ಲದ್ದು ಬೌಲು, ಮತ್ತು ಒಂದು ಕಬ್ಬಿನ ಬೌಲು, ಮತ್ತು ನೀವು ಮಾಡಿರೋ ನೈವೇದ್ಯ, ಮತ್ತು ಒಂದು ಎಲೆ ಅಡಿಕೆ ಏನು ಮುತ್ತೈದೆಯರಿಗೆ ಕೊಡ್ತಾರಲ್ಲ ಆ ಥರ ಎಲೆ ಅಡಿಕೆ ಇಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಹಚ್ಚಿ ಅವ್ರ ಮುಂದೆ ಒಂದು ದೀಪ ಹಚ್ಚಿ ಅವ್ರಿಗೆ ನಿಮ್ಮ ಮನೇಲಿ ಒಂದು ಚೊಂಬಿದ್ರೂ ಸರಿ, ಇಲ್ಲ ಒಂದು ಲೋಟ ಇದ್ದರೂ ಸರಿ, ಅದರೊಳಗಡೆ ಎಳ್ಳು, ಬೆಲ್ಲ, ಕಬ್ಬಿನ ಚೂರುಗಳು, ಸಕ್ಕರೆ ಅಚ್ಚು ಮತ್ತು ನಾಣ್ಯಗಳು, ಎಲಚಿ ಹಣ್ಣು ಕೂಡ ಕೆಲವರು ಉಪಯೋಗಿಸ್ತಾರೆ. ಎಲಚಿ ಹಣ್ಣು ಸಿಕ್ಕಿಲ್ಲ ಅಂತಂದರೆ ಎಳ್ಳು, ಬೆಲ್ಲ, ಕಬ್ಬು ಮತ್ತು ಸಕ್ಕರೆ ಅಚ್ಚು ಬರುತ್ತಲ್ಲ, ಅದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ಳಿ. ಲೋಟಕ್ಕೆ ಹಾಕ್ಕೊಂಡು 3 ಬಾರಿ ಮಕ್ಕಳ ನೆತ್ತಿಯ ಮೇಲೆ ಸುರಿಬೇಕಾಗತ್ತೆ. ಸೊ ಇದು ಮಾಡೋದ್ರಿಂದ ಏನು ಲಾಭ ಅಂತ ಅಂದರೆ, ನಿಮ್ಮ ಮಕ್ಕಳ ಆರೋಗ್ಯ ಮತ್ತು ಅವರ ಅಭಿವೃದ್ಧಿ. ಮತ್ತು ಕೆಲವು ಮನೇಲಿ ಮಕ್ಕಳು ಮಂಕಾಗಿರ್ತಾರೆ, ಸೊ ಅವರು ತುಂಟಾಟ ಮಾಡಬೇಕಲ್ವ, ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕಲ್ಲ, ಸೊ ಅವ್ರದ್ದು ಸ್ವಲ್ಪ ತೀಟೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಥರ ಸಂಕ್ರಾಂತಿ ಹಬ್ಬದಿಂದ ಮಕ್ಕಳನ್ನ ಕೂರಿಸಿ ಫಲ ಏರಿಸೋದು ಅಂತ ವಾಡಿಕೆ ಹಿಂದಿಂದನೂ. ಸೊ ಅದನ್ನು ಇವಾಗ ನಾವು ನಮ್ಮ ಮಕ್ಕಳಲ್ಲಿ ನಮ್ಮನೆ ಎರಡು ಮುದ್ದಾದ ಮಹಾಲಕ್ಷ್ಮಿ ಇದ್ದಾರೆ. ಲೆಫ್ಟಲ್ಲಿರೋದು ಯೋಶ್ನ, ದೊಡ್ಡ ಮಗಳು. ಸೊ ಅವಳಿಗೆ ಈಗ ಜುಲೈ ಬಂದರೆ 5 ವರ್ಷ ಆಗುತ್ತೆ. ರೈಟಲ್ಲಿರೋದು ಪಾರ್ಥಿವಿ, ಇವಳಿಗೆ ಇವಾಗ 2 years 11 months ಆಗಿದೆ. ಫೆಬ್ರವರಿ 19ಗೆ 3 years complete ಆಗುತ್ತೆ. ಸೊ ನಮ್ಮ ಮನೆಯಲ್ಲಿ ಎರಡು ಪುಟ್ಟ ಮಹಾಲಕ್ಷ್ಮಿಗಳಿಗೆ ನೋಡಿ ಇವಾಗ ಎಳ್ಳನ್ನು ಮತ್ತು ಅಚ್ಚನ್ನು ಮತ್ತು ನಾಣ್ಯಗಳನ್ನ ಎಲ್ಲ ಹಾಕಿ 3 ಸಲ ಇದು ಮಾಡ್ತಾಯಿದ್ದೀವಿ. ಮಕ್ಳಿಗೂ ಒಂದು ಸ್ವಲ್ಪ ಒಂಥರ ಖುಷಿ ಆಗುತ್ತೆ ಇದು. ಮತ್ತು ನಮ್ಮ ಹಳೆ ಸಂಪ್ರದಾಯ ನಾವು ಪಾಲಿಸ್ತಾ ಇದ್ದೀವಿ, ಮತ್ತು ಒಂದು ಪೀಳಿಗೆಗೆ ನಾವು ಆ ಸಂದೇಶನ ಮತ್ತು ಆ ಸಂಸ್ಕೃತಿನ ಹಸ್ತಾಂತರಿಸಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಮನಸ್ಸಿಗೂ ಒಂದು ತೃಪ್ತಿ ಕೊಡುತ್ತೆ. ಇದು ಎರಡನೇ ಮಗಳಿಗೆ ಹಾಕ್ತಾಯಿದ್ದೀವಿ. ಅವಳ ಮಧ್ಯದಲ್ಲಿ ಸಂತೋಷ ಇದೇನಿದೆ, ಎಷ್ಟೇ ದುಡಿದ್ರು ಏನೇ ಮಾಡಿದ್ರು ಆ ಸಂತೋಷನ ಸಣ್ಣ ವಯಸ್ಸಲ್ಲೇ ಅನುಭವಿಸ್ಬಿಡ್ಬೇಕಾಗತ್ತೆ. ದೊಡ್ಡವರಾದಮೇಲೆ ಹೇಗೋ ಏನೋ ಗೊತ್ತಿಲ್ಲ. ಸೊ ಸಣ್ಣ ವಯಸ್ಸಲ್ಲೇ ಮಕ್ಕಳ ಸಂತೋಷದಲ್ಲಿ ನಾವು ಸಂತೋಷ ನೋಡಿ ಖುಷಿಯಾಗಿರ್ಬೇಕಾಗತ್ತೆ. ಸೊ ನಿಮ್ಮ ಮನೇಲಿ ಮಕ್ಕಳಿದ್ರೆ ನೀವು ಯಾವ ರೀತಿ ಮಾಡಿದ್ದೀರಾ ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ.
ದೇವ್ರಿಗೆ ಮಾಡಿರೋ ನೈವೇದ್ಯನ ದೇವ್ರಿಗೆ ಇಟ್ಟು, ಮಕ್ಕಳ ರೂಪದಲ್ಲಿರೋ ದೇವ್ರಿಗೆ ನೈವೇದ್ಯನ ಮೊದಲಿಗೆ ತಿನ್ನಿಸ್ತಾ ಇದ್ದೀವಿ. ಸೊ ದೇವ್ರಿಗೆ ಒಪ್ಸ್ದಂಗೆ ಆಗಿದೆ. ಸೊ ಈಗ ಬೇಯಿಸಿಟ್ಕೊಂಡಿರೋ ಅವರೆಕಾಳು ತಿನ್ನಿಸಿ, ಗೆಣಸು ತಿನ್ನಿಸಿ, ಕಡಲೆಕಾಯಿನೂ ತಿನ್ನಿಸಿ ನೈವೇದ್ಯನ ದೇವ್ರಿಗೆ ಅರ್ಪಣೆ ಮಾಡಿದಷ್ಟು ಸಂತೋಷ ಆಗುತ್ತೆ ಮತ್ತು ತೃಪ್ತಿ ಆಗುತ್ತೆ. ಸೊ ನಮ್ಮನೆಯವರು ಆರತಿ ಮಾಡಾಯಿತು. ನಾನು ಕೂಡ ಮಕ್ಕಳಿಗೆ ಪ್ರಸಾದ ತಿನ್ನಿಸಿ ಅವ್ರಿಗೆ ಆರತಿ ಮಾಡಿ ಹಂಗೆ ಎರಡು ಫೋಟೋಸ್ ತೊಗೊಂಡು ಮುಂದೆ ಏನು ಪ್ರೋಗ್ರಾಮು ನಮ್ಮದೇನಿದೆ ಅದನ್ನು ಮಾಡೋಣ ಅಂತ ಎಲ್ಲ ಪ್ಯಾಕಪ್ ಮಾಡಿದ್ವಿ.
ಇದು ಮಕರ
ಎಲ್ಲರಿಗೂ ಮಕರ
ಮಕರ
ಸಂಕ್ರಾಂತಿ
ಸಂಕ್ರಾಂತಿ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ
ಎಳ್ಳು ಬೆಲ್ಲ
ಎಳ್ಳು ಬೆಲ್ಲ ಹಿಂದು ಎಲ್ಲ ಮಾತಾಡಿ.
ತಿಂದು ಒಳ್ಳೇದ್ ಮಾತಾಡಿ.
ಜನತೆ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಅವರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಹೇಳಿ.
ಸೊ ಎಲ್ಲ middleclasslifu ವ್ಯೂವರ್ಸ್ಗೆ, ನಮ್ಮ ಚಾನೆಲ್ ಸಬ್ಸ್ಕ್ರೈಬರ್ಸ್ಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಈ ವರ್ಷದ ಸಂಕ್ರಮಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಸೊ ಅಂತ ಆಶಿಸ್ತಾ ಎಲ್ಲರಿಗೂ ಇನ್ನೊಂದ್ಸಲಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ಸಿಗೋಣ. ಎಳ್ಳು ಬೆಲ್ಲ ತುಂಬಾ ರೆಡಿನಾ? ಬನ್ನಿ ತುಂಬೋಣ. ಸೊ ಇವಾಗ ಎಳ್ಳು ಬೀರೋದಕ್ಕೆ ರೆಡಿ ಮಾಡ್ಕೊತಾ ಇದೀವಿ. ಎಳ್ಳು ಬೆಲ್ಲ ಅಂದ್ರೆ ಎಳ್ಳು ಬೆಲ್ಲ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಎಲ್ಲರ ಮನೆಗೂ, ನಮ್ಮ ಆತ್ಮೀಯರ ಮನೆಗೆ, ನಮ್ಮ ಸಂಬಂಧಿಕರ ಮನೆಗೆ ಕೊಡೋ ವಾಡಿಕೆ ಮುಂಚೆಯಿಂದನೂ. ಇದು ಒಂದು ಸಂತೋಷ, ನೆಮ್ಮದಿ, ಖುಷಿನ ಹಂಚೋ ಹಬ್ಬದ ಥರ. ಇವಾಗಿನ ಕಾಲದಲ್ಲೆಲ್ಲ ರೆಡಿಮೇಡ್ ಪ್ರಪಂಚ. ಮುಂಚೆ ಆಗಿದ್ರೆ ನಾವು ಸಣ್ಣ ವಯಸ್ಸಲ್ಲಿದ್ದಾಗ ನಮ್ಮ ಮನೇಲಿ ಅಂದರೆ 2 ತಿಂಗಳ ಮುಂಚೆನೆ ಬೆಲ್ಲನ ಮತ್ತು ಒಣಕೊಬ್ಬರಿನ ಎಲ್ಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು, ಒಂದು 2 ತಿಂಗಳು ಒಣಗಿಸ್ಬಿಟ್ಟು ಆಮೇಲೆ ಮನೇಲಿ ರೆಡಿ ಮಾಡ್ತಾ ಇದ್ವಿ ಎಳ್ಳು ಬೆಲ್ಲ. ಎಳ್ಳನ್ನು ಎಲ್ಲ ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಅದನ್ನ ಕಟ್ ಮಾಡಿ ಒಂದೇ ಶೇಪಲ್ಲಿ ಕಟ್ ಮಾಡಿ ಅದು ಮನೇಲಿ ಎಳ್ಳು ಬೆಲ್ಲ ರೆಡಿ ಮಾಡಿ ಎಳ್ಳು ಬೀರಕ್ಕೆ ಹೋಗ್ತಾ ಇದ್ವಿ. ಸೊ ಈಗ ನಾವು ನಮ್ಮ ಅಕ್ಕನ ಮನೆಗೆ, ಆಮೇಲೆ ನಮ್ಮ ಪರಿಚಯಸ್ಥರು ಒಂದಿಬ್ರು ಮನೆಗೆ ಹೋಗ್ತಾ ಇದೀವಿ ಎಳ್ಳು ಬೀರೋದಕ್ಕೆ. ಎಳ್ಳು ಬೀರ್ಬಿಟ್ಟು ಸಾಯಂಕಾಲ ನಮ್ಮ ಅಕ್ಕನ ಮನೆಗೆ ಹೋಗಿ ಅವ್ರ ಮನೇಲಿ ಊಟ ಮಾಡಿ ಮತ್ತೆ ನಮ್ಮ ಹಬ್ಬನ ಮುಗಿಸ್ತೀವಿ. ಇವರಿಬ್ರು ನೋಡಿ ಇಲ್ಲಿ ಬರೀ ಕಿತಾಪತಿ ಮಾಡೋದು. ಹಬ್ಬ ನೀವು ಎಳ್ಳು ಬೆಲ್ಲ ತಿಂದ್ರ ಇಲ್ಲ ನೀವು? ಇಲ್ಲಿ ಬನ್ನಿ ಕುತ್ಕೊಳ್ಳಿ. ಹಾ, ಎಳ್ಳು ಬೆಲ್ಲ ತಿಂದ್ರ ನೀವು? ತಗೊಳ್ಳಿ. Right hand.
ರೈಸ್ ನಾನು ಹೊಡಿ ತಿಂತೀನಿ.
ತಿನ್ನಿ. ಸೊ ಎಳ್ಳು ಪ್ಯಾಕ್ ಮಾಡಿ ರೆಡಿ ಆಗಿದೆ. ಕಬ್ಬು ಇದೆ ಇಲ್ಲೇ, ಗೆಣಸು, ಕಡಲೆ ಬೀಜ ಎಲ್ಲ ಇದೆ. ಸೊ ಈಗ ನಾವು ಎಳ್ಳು ಬೀರಕ್ಕೆ ಹೋಗ್ತಾ ಇದ್ದೀವಿ. ಸಿಗೋಣ, ಬಾಯ್.
ಸೊ ನಾನು ಮತ್ತು ನಮ್ಮ ಮನೆಯವರು, ಪಾಪು ಎಲ್ಲ ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಸೊ ನೋಡಿದ್ರೆ ನಮ್ಮ ಅಕ್ಕ ದೇವ್ರ ಮನೇಲಿ ಕುತ್ಕೊಂಡು ಪೂಜೆ ಮಾಡ್ತಾಯಿದ್ರು. ನಮ್ಮ ಮನೆಯವ್ರು ಆಲ್ರೆಡಿ ಕುತ್ಕೊಂಡಿದ್ದಾರೆ. ಇವತ್ತು ಅವರು ನಮ್ಮ ಅಕ್ಕನ ಮನೇಲಿ ಅವರ ಅತ್ತೆ ಮಾವ, ಅಂದರೆ ನಮ್ಮ ಬಾಬಾ ಅವರ ಅಪ್ಪ ಅಮ್ಮಂಗೆ ಸಂಕ್ರಾಂತಿ ಹಬ್ಬದ ದಿನ ಎಡೆ ಇಡೋದು ಪ್ರತೀತಿ, ಒಂದು ಪೂಜೆ ಮಾಡ್ತಿದ್ದಾರೆ. ಸೊ ಅವ್ರಿಗೂ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ನಾವು ಅಲ್ಲಿಂದ ಊಟ ಮಾಡಿ ನಮ್ಮ ಮನೆಗೆ ಹೊರಟ್ವಿ. ಸೊ ಮುಂದೆ ನೀವು ನಮ್ಮ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮೇಲ್ಗಡೆ ಇರೋ ಬೆಲ್ ಐಕಾನ್ ಹಾಕಿ. Good night.